ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದಲ್ಲಿ ದಿನಾಂಕ ಎರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾನವ ಹಕ್ಕುಗಳ ಸಭೆಯನ್ನ ಆಯೋಜಿಸಲಾಗಿತ್ತು. ಈ ಸಭೆಯ ರಾಷ್ಟ್ರೀಯ ಅಧ್ಯಕ್ಷರಾದ ಪ್ರಶಾಂತ್ ಅಣ್ಣ ಹಾಗೂ ಉತ್ತರ ಕರ್ನಾಟಕ ಅಧ್ಯಕ್ಷರಾದ ಶ್ರೀಧರ್ ಕಾಂಬ್ಳೆ ಅವರ ನೇತೃತ್ವದಲ್ಲಿ ಚಿಕ್ಕೋಡಿ ಪ್ರವಾಸಿ ಮಂದಿರದಲ್ಲಿ ಸಭೆಯನ್ನ ಕರೆಯಲಾಯಿತು. ಈ ಕಾರ್ಯಕ್ರಮದ ಉದ್ದೇಶ ಏನೆಂದ್ರೆ, ಪಿಎಸ್ಆರ್ ಮಾನವ ಹಕ್ಕುಗಳ ರಕ್ಷಣಾ ಸಂಘವು ಕರ್ನಾಟಕ, ಮಹಾರಾಷ್ಟ್ರ ಸೇರಿದಂತೆ ಎಲ್ಲೆಡೆ ತನ್ನದೇ ಆದ ಛಾಪು ಮೂಡಿಸಿದ ಪ್ರಶಾಂತ್ ಸಿಂಗ್ ರಜಪೂತ್ ರಾಷ್ಟ್ರೀಯ ಅಧ್ಯಕ್ಷರು ಇವರ ಮುಂದಾಳತ್ವದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕಾರ್ಯದರ್ಶಿ ಸದಸ್ಯರಾದ ಎಲ್ಲ ಕಾರ್ಯಕರ್ತರಿಗಾಗಿ ಐಡಿ ವಿತರಣಾ ಕಾರ್ಯಕ್ರಮ ಕುರಿತು ಸಭೆಯಲ್ಲಿ ಚರ್ಚಿಸಲಾಯಿತು.
हाँ, वहाँ ले लगा के किसी भी में यहाँ की डायरेक्ट आता हूँ इरफान है ना ये।
I D card ವಿತರಣೆ ಮಾಡುವ ಮೂಲಕ ಕೂಡಿರುತ್ತೇವೆ. ಒಂದು ದೊಡ್ಡ ಮಟ್ಟದಲ್ಲಿ ಆ, ಒಂದು ಫಂಕ್ಷನ್ ಮಾಡಬೇಕಂತ ಮೀಟಿಂಗ್ ಹಮ್ಮಿಕೊಳ್ಳಲಾಯಿತು. ಅದೇ ನ್ಯಾಷನಲ್ ಪ್ರೆಸಿಡೆಂಟ್ ಆದ ನಮ್ಮ ಪ್ರಶಾಂತಣ್ಣ ರಜಪೂತ್ ಹಾಗೂ ಉತ್ತರ ಕರ್ನಾಟಕದ ಪ್ರೆಸಿಡೆಂಟ್ ಆದ ಶ್ರೀಧರಣ್ಣ ಕಾಂಬ್ಳೆಯವರ ನೇತೃತ್ವದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕಂತ ತಮ್ಮೆಲ್ಲರನ್ನು ಕರೆಸಿ ಅಭಿನಂದನೆಗಳು. ಅದೇ ರೀತಿ ಈಗ ಅದ ದೊಡ್ಡ ಕಾರ್ಯಕ್ರಮ ಯಾವ ಮಟ್ ನಿಟ್ಟಿನಲ್ಲಿ ಮಾಡಬೇಕಂತ ಈಗ ಉತ್ತರ ಕರ್ನಾಟಕದ ಪ್ರೆಸಿಡೆಂಟ್ ಆದಂಥವರು ಶ್ರೀಧರಣ್ಣ ಕಾಂಬ್ಳೆ ಅವರು ತಮಗೆಲ್ಲರಿಗೂ ಹೇಳ್ತಾರೆ.
ಎಲ್ಲ ತಾಲೂಕು ಅಧ್ಯಕ್ಷರಿಗೂ ಹಾಗೂ ಗ್ರಾಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೂ ಎಲ್ಲ ಸದಸ್ಯರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮದ ಉದ್ದೇಶವೇನೆಂದ್ರೆ, ಈಗ ಆಲ್ಮೋಸ್ಟ್ ಎಲ್ಲರದು I D card ready ಆಗಿದಾವ್ರಿ, ಇನ್ನೊಂದು ಥೋಡೆ ರೆಡಿ ಆಗೋದು ಇಂಥ ಯಾವಾಗ ಕೊಡೋದ ಒಂದು ದೊಡ್ಡ ಫಂಕ್ಷನ್ ಇಟ್ಕೊಂಡು ಕೊಡೋಣ ಅಂತ ನಾವು ಈ ಸಭೆಯನ್ನು ಆಯೋಜಿಸಿದೆವು. ಯಾವ ಡೇಟ್ ಇಟ್ಕೋದ ಅಂದ್ರೆ ಎಲ್ಲರಿಗೂ ಫ್ರೀ ಆಗೋಂಗೆ ಯಾವ್ದಾರು ಒಂದು ಡೇಟ್ ಹೇಳ್ರಿ, ಆ ಡೇಟ್ಗೆ ಇಟ್ಕೊಂಡ ಎಲ್ಲರದು I D card ಕೊಡೋದು ಒಂದು ಫಂಕ್ಷನ್ ಮಾಡೋಣ್ರಿ. ಆಮೇಲೆ ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ಆದ ಪ್ರಶಾಂತ್ ಅಣ್ಣ ಅವ್ರನ್ನು ಕರೆಸಿ I D card ಕೊಡೋದ ವ್ಯವಸ್ಥೆ ಮಾಡೋರ್ರಿ.